ಎರಡು
ವಿಡಿಯೋ ಮಾಡ್ಸು. ಹೆಂಗ್ ಕೊಡ್ಬೇಕು? 8.5 ಕೊಡು.
ಏನು ರೇಟ್ ಅಣ್ಣ? ಏನು ರೇಟು ಇವು?
ಯಾವುದು ಇವ 27.5 ಅಂತೆ.
ಏನ
ಎರಡು ಮೂರು ಮರಿ ಒಂದು ಮೇಕೆ.
ಮೂರು ಮರಿ ಒಂದು ಮೇಕೆ.
27.5.
ಓ, ಅದ್ರ ತಾಯಿ ಅದು.
ತಾಯಿ. ವಿಡಿಯೋ ಮಾಡ್ತಾವ್ರಾ?
ಹ್ಞೂ, ಮತ್ತೆ ಇದ್ಯಾರ್ದು ಚೆನ್ನಾಗಿದೆ?
ಹೌದು ಸರ್.
ಅದ್ಯಾರ್ದಣ್ಣ? ಎಲ್ಲ ಗುಡ್ಡೆ ಮಾಡಿಬಿಟ್ರು. ಏನಣ್ಣ ರೇಟು? ತೊಗೊಂಡ್ರ ಮಾರಕ ಮಾಡಬೇಡಿ, ಇದು ಬಕ್ರಿ ಮಾಡ್ಕೋತೀನಿ.
ವಿಡಿಯೋ ಮಾಡಬೇಡಿ ನಿಮ್ದು. ಬಕ್ರೀದ್ ಮಾಡ್ಕೊಡಿ, ನಮ್ದು ಫೇಸ್ ನೀವು ಹಾಕ್ಬಾರ್ದು.
ಹಾಂ, ನಿಮ್ಮ ಮಾಡಲ್ಲ, ನೀವು ಹೀರೋ ಥರ ಇದ್ದೀರಾ, ನಿಮ್ಗೆ ಯಾಕೆ ಮಾಡಲ್ಲ? ಏನಣ್ಣ ಹಿಂಗೆ ಇಷ್ಟು ಬಿಟ್ಬಿಟ್ಟಿದ್ಯಾ? ನೋಡಿ, ಡ್ರಾಮಾ ಸೆಟ್ ಇದು, ಫುಲ್ ಎಕ್ಸಿಬಿಷನ್ ಸೆಟ್ ಇದು. ಏನಣ್ಣ ಏನು ರೇಟಣ್ಣ?
ಅಣ್ಣ 14,000ದಂಗೆ ಹೇಳ್ತಾ ಇದ್ವಿ.
ಹಾಂ, 14,000 ಒಂದೊಂದಾ?
14,000 ಹೇಳ್ತಾ ಇದ್ದೀವಿ,
ಏ, 14,000ಕ್ಕೆ ಹೋಗಲ್ಲ.
ಹೇಳ್ತಾ ಇದೀವಿ. ಎಷ್ಟೇ ಕೊಟ್ಬಿಡ್ತಾರ?
ಏನು ರೇಟು ಅಂದಾಜು? ಏನು ರೇಟ್ ಬಿಡ್ತೀಯ
ಒಂದು 11,500 12,000 ಅಂದ್ರೆ
ಹಂಗೆ? ಏನು ಈ ಸಲ ಕಮ್ಮಿ ಬಂದಿದೆಯಲ್ಲ ಕುರಿಗಳು? ಬಲ ಬಿತ್ತನೆ ಕಾಲ, ರೈತರು ಆಚೆ ಬರಲಿಲ್ಲ.
ಅಲ್ಲ ವಾತ್ಮರಿಗಳು. ಹಾ ಹೌದು.
ಯಾವುದೋ ಎರಡು ಮರಿ ತೊಗೊಂಡು ಕಟ್ಟಾಕ್ಬಿಟ್ಟವ್ರೆ.
ಅಲ್ಲ ಜನ
ಏನು ರೇಟ್ ಆಯ್ತಣ್ಣ ಇದು? ಏನು ರೇಟ್ ಆಯಿತು? 15.
17 ಹೇಳಿದವ್ರಲ್ವಾ?
ಎಷ್ಟು ಕೊಡ್ತೀಯ ಯಜಮಾನ? ಏಯ್ ಬಾರ ಇಲ್ಲಿ, ಬಾರ ಇಲ್ಲಿ. ಅಯ್ಯ ಉಣತಿಯಲ್ಲ ಯಾಕೆ ನೀನು? ಪದಾರ್ಥ ಹೆಂಗದ ನೋಡು. ಹಿಡ್ಕ ಆ ಕಡೆ ಎಳ್ಕೊಂಡು ನೋಡು, ಏನು ಬಿಟ್ಟಿಲ್ಲ ನೋಡು, ಹೆಂಗದ್ ನೋಡು ಬಟನ್ ಅಷ್ಟಪ್ಪ ಅದೇ. ಎಷ್ಟು ಕೊಡ್ತೀಯ ಹೇಳು?
15 ಒಳಗಡೆ.
ಹ್ಞೂ ಸರಿ ಹೋಗು. ಹಂಗೆ ಕೇಳಕ್ಕೇನಾಗದೆ?
15 ಕೇಳ್ತಾರೆ. ಒಂದೇನಾ? ಒಂದಕ್ಕೆ
ಮೂರು
ಯಾವ್ಯಾವುದು?
ಮೂರು ಮರಿ, ಮೂರು ಎರಡಲ್ಲ,
ಎರಡು ಮರಿನಾ ಮೂರು ಮರಿನಾ?
ಮೂರು ಮರಿ ಒಂದಾಡು.
ಒಂದು 15 ಕೇಳ್ತಾರ.
ಹಾ ನಾವು 24 ಕೇಳ.
ನೀವೇನು ರೇಟ್ ಹೇಳ್ತಾ ಇದ್ದೀರ?
ಚೆನ್ನಾಗಿ ಇವು ಮರಿಗಳು ಚೆನ್ನಾಗವೆ. ಏನು ರೇಟಣ್ಣ ಇವು?
55 55 ಹೇಳ್ದೆ ಅಣ್ಣ.
ನಾಲ್ಕು ಸೇರಿ
ಹಾಂ, 4.
55. ಮರಿಗಳು ಚೆನ್ನಾಗವೆ. ಎಲ್ಲ ಹೋತಾನೆ ಟಗರು
ಹಾಂ, ಎಲ್ಲ ಟಗ್ರೆ ಅಣ್ಣ. ಯಾವುದು ಬೀಜ ಹೊಡ್ಸಿಲ್ಲ, ಯಾವುದು ಬೀಜ ಹೊಡ್ದಿಲ್ಲ.
ಯಾವುದು ಬೀಜ ಹೊಡೆದಿಲ್ಲ. ಬಿತ್ತನೆಗೂ ಸರಿಗಿದೆ. ಏನು ಯಜಮಾನ್ರಿ ಹೆಸ್ರ?
ಜಯರಾಮಯ್ಯ.
ಏನಮ್ಮ, ಯಾವೂರು?
ನಮ್ದು ಇಲ್ಲೇ ಗುಡ್ಡಳ್ಳಿ ಅಣ್ಣ.
ಗುಡ್ಡಳ್ಳಿ. ಇದೆಯಾ ಇನ್ನೂ ಮರಿಗಳು?
ಇಲ್ಲ ಅಣ್ಣ, ಇವೇ 4.
ಅಕ್ಕಿರಾಂಪುರ ಹೋಗೇ ಇಲ್ಲ, ಹೋಗ್ಬೇಕು. ಹ್ಞೂ, ಬೇರೆ ಕಡೆ ಎಲ್ಲ ಹೋಗಿದ್ದೀನಿ, ಅಲ್ಲಿ ಒಂದು ಹೋಗಿಲ್ಲ. ಹಾಂ, ನಮಸ್ಕಾರ. ಮತ್ತೆ ತಂದಿದ್ದೀರಾ ಇಲ್ಲ ಹೆಂಗೆ? ಏನು ರೇಟು?
ಅವು 9.5ರಿಂದ 4.
9.5 ತಲೆ.
ತಲೆ.
ಅವು ಮರಿಗಳು?
ಮರಿಯಾರು 18.
ಹಾಂ, ಎರಡು ತಾಯಿ ಒಂದು
ಎರಡು ವಾತ 26.
26. ಎರಡು ಮರಿ ತಾಯಿಗೆ ಎಷ್ಟು?
18.
18.
ಸುರೇಶಣ್ಣ.
ಜಬ್ಬೆದವೆ ಎಲ್ಲ ಮರಿಗಳು. ಏನು ರೇಟ್ ಹೇಳ್ತೀಯಣ್ಣ ತಲೆ?
ಹೇಳ್ತಾ ಇಲ್ಲ ಬನ್ನಿ ನಾವು.
ಹಾಂ,
ನೀವು ಹೇಳ್ತಾ ಇಲ್ಲ.
ಏನು ರೇಟ್ ಅಣ್ಣ ತಲೆ? ತಲೆ ಏನು ರೇಟು? ಅವ್ರು ಕೇಳ್ಬೇಕಾ? ನೀವು ಸುಮ್ಮನೆ ಇಟ್ಕೊಳ್ಳೋರಾ? ಏನಣ್ಣ ರೇಟು ತಲೆ?
ರೇಟು 12,000.
ಹಾಂ, 12,000.
ಹಾಂ,
6.5 ಹಂಗೆ ಹೇಳ್ತಾ ಇದ್ರು ನೋಡಪ್ಪ.
ಇಲ್ಲ 12,000 ಹೇಳ್ತೀವಿ ಸುಮ್ಕಿರಿ.
ಎಷ್ಟು ಕೇಳಿದ್ರ?
ಕೇಳ್ತಾವ್ರೆ 6,000 ಹಂಗೆ ಕೇಳ್ತಾವ್ರೆ.
ಹಾಂ,
ಹಾ, 6,000 ಹಂಗೆ ಕೇಳ್ತಾವ್ರೆ, ಅವ್ರು ಕೊಡ್ತಾ ಇಲ್ಲ.
ನಾವು
ಅವ್ರ ಪದಾರ್ಥ ಅವ್ರು ಹೇಳ್ತಾರೆ, ಕೇಳೋರು ಕೇಳ್ತಾರೆ, ಗಿಟ್ಟಿದ್ರೆ ಕೊಡ್ತಾರೆ.
ಹೌದು.
ಹಿಂಗಣ್ಣ ತಾಯಿ ಮರಿ? ಎರಡು ಮರಿ ಒಂದು ತಾಯಿ ಇದೆ. ಗೊತ್ತಿಲ್ಲ ರೇಟು ಯಜಮಾನ್ರಿಗೆ. ಇಲ್ಲೇ ಇದ್ದಾರೆ ಯಜಮಾನ್ರ. ಏನು ರೇಟ್ ಹೇಳ್ತೀಯಣ್ಣ?
3.5.
13.5. ಹೋತ ಮರಿನಾ?
ಹೆಣ್ಣು.
ಇಲ್ಲ ಇಲ್ಲ.
ಎಷ್ಟು ಕಷ್ಟ ನೋಡ್ರಿ ರೈತರದು. ಓಡೋಗ್ತಾವ ನೋಡ್ರಿ, ಎಗ್ಗಿರ್ತಾವ ಹೊರ್ಕೊಂಡು. ಹಗ್ಗ ಹಗ್ಗ ಇಟ್ಕೋಬೇಕು ನೀನು. ಹಂಗೆ ಚರ್ಮ ಇಟ್ಕೊಂಡ್ರೆ ಮೂಗ್ದಾರ ಇಲ್ಲ, ಹಸಾನೇನು ಮೂಗ್ದಾರಕ್ಕೆ, ಮೂಗ್ದಾರಕ್ಕೆ ಹಸಾನ ಅದು.
ಏಯ್ ಸರಿಯಾಗಿ ಇಟ್ಕೊಳ್ಳೋ, ಮುಗ್ದಾರ ಬೇಕಿಲ್ಲ.
ಹಾಂ,
ಎಳ್ಗೋ ಮರಿ, ಎಳ್ಗೋ.
ಅವನ್ ಬಲಾನೇ ಇಲ್ಲ ಪಾಪ. ಇವೆಲ್ಲ ಹತ್ತು ಕಡೆ ನಾರ್ತ್ ಕರ್ನಾಟಕದವು ಅವೆಲ್ಲ. ಐದೈದು ಇಟ್ಕೊಳ್ರ, ನನಗೊಂದು ಎರಡು ಕೊಟ್ಬಿಡು, ಇಟ್ಕೊಂಡು ಹೋಗ್ತೀನಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಸರ್, ತೊಳಿ ಸರ್. ಇಟ್ಕೊಳ್ಳಿ.
ಏನು ರೇಟಣ್ಣ
ಇವು 13,000ದಿಂದ ಹೇಳ್ತಾ ಇದೀವಿ. 15 ಮರಿ, 15 ಮರಿ ಇವೆಲ್ಲ ಸೇರಿಸಿ.
ಇದು? 15. ಇದು ಎಲ್ಲ ಸೇರಿ ಯಾವ ಊರವು?
ಇಲ್ಲಿ ಮಾಗಡಿನೇ.
ಮಾಡಿ.